ಇನ್ನು ನಮ್ಮ ಬದುಕು ನೆಮ್ಮದಿಯಾಗಿರಬೇಕು ಅಂದರೆ ಬಹಳ ಮುಖ್ಯವಾದ ಎರಡನೇ ನಿಯಮ. ಒಂದನೇ ನಿಯಮ ನಾನು ಈ ಹಿಂದೆ ಹೇಳಿದ್ದೀನಿ, ನೀವು ಅದನ್ನು ಕಳೆದ ವಿಡಿಯೋದಲ್ಲಿ ಅಥವಾ ಕಳೆದ ಪಾಯಿಂಟಲ್ಲಿ ನೀವು ನೋಡ್ಬೋದು. ಈಗ ಎರಡನೇ ನಿಯಮ ಹೇಳ್ತಿದ್ದೀನಿ. ಏನು? ನಿಮ್ಮ ಹಣಕಾಸು ಸ್ಥಿತಿಗತಿಗಳ ಬಗ್ಗೆ ನಿಮ್ಮ ಸ್ನೇಹಿತರಲ್ಲಿ, ಸಂಬಂಧಿಕರಲ್ಲಿ ಹೇಳ್ಕೊಳ್ಳೋಕೆ ಹೋಗಬೇಡಿ. ಹಾಗಂತ ಯಾರಲ್ಲೂ ಹೇಳ್ಕೊಳ್ಬೇಡಿ ಅಂತ ಅಲ್ಲ. ಏನೋ ನಿಮಗೆ ಯಾಕೋ ದಟ್ಟ ದರಿದ್ರತನ ಬಂದ್ಬಿಟ್ಟಿದೆ, ಒಂದು ರೂಪಾಯಿ ಹಣ ಇಲ್ಲ, ಒಂದು ಚೂರು ಯಾಕೋ ಒಳ್ಳೇದಾಗ್ತಾ ಇಲ್ಲ, ಕೈ ಇಟ್ಟು ಕೆಲಸ ಎಲ್ಲ ಸೋಲ್ತಾ ಇದ್ದೀರಾ. ಅದರಲ್ಲೂ ದೊಡ್ಡವರು ಇಲ್ಲಿ ಒತ್ತಿ ಹೇಳ್ತಿದ್ದಾರೆ, ನಿಮ್ಮ ಹಣಕಾಸು ಸ್ಥಿತಿಯ ಬಗ್ಗೆ ಯಾವ ಸ್ನೇಹಿತ, ಯಾವ ಸಂಬಂಧಿಕರ ಬಳಿನೂ ಹೇಳ್ಕೊಂಡು ಕಣ್ಣೀರು ಹಾಕಬೇಡಿ. ನೋಡಿ, ನಿಮಗೆ ಗೊತ್ತಿರೋ ಹಾಗೆ ಹಣ ಸಂಬಂಧಗಳನ್ನು ಒಂದುಗೂಡಿಸುತ್ತೆ ಹೌದು, ಅದೇ ಹಣ ಒಡ ಹುಟ್ಟಿದವ್ರನ್ನೂ ದೂರ ಮಾಡಿಬಿಡುತ್ತೆ. ಅದೇ ಹಣ ಎಂತೆಂಥ ದೊಡ್ಡ ಫ್ರೆಂಡ್ಶಿಪ್ಗಳನ್ನು ಕಿತ್ತಾಕ್ಬಿಟ್ಟಿದೆ. ಅದೇ ಹಣ ಎಂತೆಂಥ ದೊಡ್ಡ ದೊಡ್ಡ ಸಂಬಂಧ ಬಾಂಧವ್ಯಗಳನ್ನು ರಕ್ತಪಾತದಲ್ಲಿ ಅಂತ್ಯ ಮಾಡಿಬಿಟ್ಟಿದೆ. ಈ ಹಣಕ್ಕಷ್ಟು ಶಕ್ತಿ ಇದೆ. ಅದಕ್ಕೆ ದೊಡ್ಡವರು ಹೇಳ್ತಾವ್ರೆ, ನೋಡಪ್ಪ, ಹಣದ ವಿಚಾರ ಅಂತ ಬಂದಾಗ ನೀನು ಸಿಕ್ ಸಿಕ್ಕದವ್ರ ಹತ್ರ ಹೇಳಿಕೊಂಡು ನಿನ್ನ ದುಃಖವನ್ನು ಹಂಚ್ಕೊಳ್ಬೇಡ. ಯಾಕೆ ನೋಡಿ, ಉದಾಹರಣೆಗೆ ಹೇಳೋದಾದರೆ, ನಮ್ಮ ಬಳಿ ಹಣ ಇದ್ದಾಗ ನಮಗೆ ಭಗವಂತ ಒಂದು ಮಟ್ಟಿಗೆ ಸ್ಥಿತಿವಂತರಾಗಿ ಇಟ್ಟಾಗ ಎಲ್ಲರೂ ನಮ್ಮ ಸಂಬಂಧಿಕರೇ. ಯಾವುದೋ ಒಂದು ಲಾಟ್ರಿ ಹೊಡೆದು ಬಿಡ್ತು, ಅಥವಾ ಯಾವುದೋ ಒಂದು ಪ್ರಮೋಷನ್ ಸಿಕ್ಬಿಡ್ತು, ಯಾವುದೋ ದೊಡ್ಡ ಪ್ರಶಸ್ತಿ ಬಂದುಬಿಡ್ತು, ಯಾವುದೋ ದೊಡ್ಡ ಹಣ ನಿಮಗೆ ಬಂದುಬಿಡ್ತು, ಈ ವಿಚಾರ ಊರಲ್ಲೆಲ್ಲ, ಅದರಲ್ಲೂ ನಿಮ್ಮ ಸಂಬಂಧಿಕರಿಗೆಲ್ಲ ಗೊತ್ತಾಯಿತು. ಅಯ್ಯೋ ಏನು ಫೋನ್ ಮಾಡ್ತಾರೆ, ಕಂಗ್ರ್ಯಾಚುಲೇಷನ್ ಹೇಳ್ತಾರೆ. ತಪ್ಪು ಅಂತ ಹೇಳ್ತಾ ಇಲ್ಲ, ಹಾಗಂತ ಸಂಬಂಧಿಕರು ಕೆಟ್ಟವರು ಅಂತ ಹೇಳ್ತಿಲ್ಲ. ನಾವು ತೆಗೆದುಕೊಳ್ಳಬೇಕಾದ ಮುಂಜಾಗ್ರತೆ ಬಗ್ಗೆ ಮಾತ್ರ ಮಾತಾಡ್ತಿದ್ದೀನಿ ಹೊರತು ಇಲ್ಲಿ ಸಂಬಂಧಿಕರು ಕೆಟ್ಟವರು, ಸ್ನೇಹಿತರು ಕೆಟ್ಟವರು, ಸಮಾಜ ಕೆಟ್ಟದ್ದು ಅಂತ ನಾನು ಹೇಳ್ತಿಲ್ಲ. ನಾನೇನು ಸರಿಗೆ ನಡ್ಕೊಳ್ಬೇಕು ಅಷ್ಟು ಮಾತ್ರ ನಾನು ಮಾತಾಡ್ತಿದ್ದೀನಿ, ಹೌದಲ್ಲ? ಈಗ ಒಬ್ಬರು ಬಳಿ ಹೇಳ್ಕೊಳ್ತೀರಾ, ನೋಡಪ್ಪ ಯಾಕೋ ಹಿಂಗಾಗ್ಬಿಡ್ತು ಕಣಯ್ಯ ನನ್ನ ಜೀವನ, ಯಾಕೋ ಕೈ ಇಟ್ಟು ಕೆಲಸ ಯಾವುದೂ ಯಶಸ್ಸಾಗ್ತಾ ಇಲ್ಲ, ಯಾವುದೋ ಬಿಸ್ನೆಸ್ ಮಾಡ್ಲಿಕ್ಕೆ ಹೋದೆ ಅದೂ ಲಾಸ್ ಆಯಿತು, ಇಲ್ಲಿ ಯಾವುದೋ ಬೆಳೆ ಬರುತ್ತೆ ಅದರಲ್ಲಿ ದುಡ್ಡು ಮಾಡ್ಬೋದು ಅಂದ್ಕೊಂಡೆ, ಮಳೆ ಬಂದು ಅದು ಅದು ಹೊರಟೋಯ್ತು, ಏನಪ್ಪ ನನ್ನ ಬದುಕು ಹಿಂಗೆ ಆಗ್ಬಿಡ್ತು, ಇವತ್ತು ಒಂದೊಂದು ರೂಪಾಯಿಗೂ ಕಷ್ಟ ಕಣಯ್ಯ, ಒಂದು ಮನೆಗೆ ಒಂದು ದಿನಸಿ ತರಬೇಕು ಅಂದ್ರೂ ಒಂದು ರೂಪಾಯಿ ಇಲ್ಲಕ ಅಂತ ಯಾರ ಹತ್ರ ಹೇಳ್ಕೊಂಡ್ರ? ಹಂಗೆ ಹೇಳ್ಕೊಂಡಿದ್ದೆ ತಡ, ಎಲ್ಲೋ ನೂರಲ್ಲಿ ಒಬ್ಬರು, ಹೌದಾ ನೋಡಪ್ಪ ನನ್ನ ಹತ್ರ ನೂರು ರೂಪಾಯಿ ಇದೆ ತಗೊಳಯ್ಯ, ನಿನ್ನ ಕಷ್ಟಕ್ಕಾದ್ರೂ ಉಪಯೋಗಿಸ್ಕೊಳ್ಳಯ್ಯ, ಹಾಂ ನಿನ್ಗೆ ಒಳ್ಳೇದಾಗಲಿ ಅಂತ ಹೇಳಿ ಹೋಗೋರು ಎಲ್ಲೋ ಒಬ್ಬರೋ ಇಬ್ಬರು. ಇನ್ನು ಮಿಕ್ಕದವರೆಲ್ಲ ನೀನು ಹೇಳ್ದೋ ಮುಗೀತಲ್ಲಿಂದ. ಎಲ್ಲಿ ದುಡ್ಡು ಕೇಳಿಬಿಡ್ತೀಯ ಅಂತ ನೀನು ಫೋನು ಎತ್ತಲ್ಲ, ನೀನು ಅಲ್ಲಿ ಬರ್ತಾ ಇದೀಯ ಅಂದರೆ ಇವರೇ ದಾರಿ ಚೇಂಜ್ ಮಾಡ್ತಾರೆ. ಏನೋ ಅವ್ರು ನಿಮಗೆ ಸಾಲ ಕೊಟ್ಬಿಟ್ಟವ್ರೆ, ನೀವೆಲ್ಲಿ ಸಾಲ ಕೇಳಿಬಿಡ್ತೀರೋ ಅನ್ನೋ ರೇಂಜ್ಗೆ ನೀವೆಲ್ಲಿ ದುಡ್ಡು ಕೇಳಿಬಿಡ್ತೀರೋ ಅಂತ ಸೈಡ್ಗೆ ಹೋಗೋರಿದ್ದಾರೆ. ಇದು ಸಹಜ, ಲೋಕದಲ್ಲಿ ಆಗುತ್ತಿದು. ಯಾಕಂದರೆ ದರಿದ್ರವೇ ತುಂಬಿಕೊಂಡಿರೋ ಒಬ್ಬ ಬದು ಒಬ್ಬನ ಬದುಕನ್ನು ಎಲ್ಲ ಚೆನ್ನಾಗಿರೋ ಶ್ರೀಮಂತ ಹಾಗೆ ಅಸಹ್ಯ ಅನ್ನೋ ರೀತಿಯಲ್ಲಿ ನೋಡ್ತಾನೆ. ಅದಕ್ಕೆ ಇಲ್ಲಿ ದೊಡ್ಡವರು ಹೇಳ್ತಿದ್ದಾರೆ, ನೋಡಪ್ಪ ನಿನಗೇನೇ ಕಷ್ಟ ಬರಲಿ, ಅದರಲ್ಲೂ ಹಣಕಾಸು ವಿಚಾರದಲ್ಲಿ ನೀನು ಸಂಬಂಧಿಕರ ಹತ್ರ ಹೇಳಿಕೊಂಡು ಹಣ ಇದೆ ಅಂತಲೂ ಹೇಳಬೇಡ, ಲಾಭ ಬಂತು ಅಂತಲೂ ಹೇಳಬೇಡ, ನಷ್ಟ ಆಯಿತು ಅಂತಲೂ ಹೇಳಬೇಡ. ಯಾಕಂದರೆ ಲಾಭ ಬಂತು ಅಂದಾಗ ಅದನ್ನು ದುರುಪಯೋಗ ಮಾಡಿಕೊಂಡು ನಿನ್ನಿಂದ ಮಾಡಬಾರ್ದು ಖರ್ಚು ಮಾಡಿಸಿ ನಿನ್ನನ್ನು ತಪ್ಪು ದಾರಿಗೆ ಎಳೆಯೋರು ಇರ್ತಾರೆ. ಅದೇ ನಿನ್ನ ಹಣ ಹೋಯ್ತು, ನಾನೀಗ ನಷ್ಟದಲ್ಲಿದ್ದೀನಿ ಅಂತ ಹೇಳ್ಕೊಂಡಾಗ ನಿನ್ನ ಬಗ್ಗೆ ಅಪಪ್ರಚಾರ ಮಾಡಿ ನಿನ್ನ ಬಗ್ಗೆ ಹಾಡ್ಕೊಂಡು ನಗ್ತಾರೆ. ಎಲ್ಲಿ ನೀನು ದುಡ್ಡು ಕೇಳ್ತೀಯೋ ಅಂತ ಒಂದು ಫೋನ್ ತೆಗಿಯಲ್ಲ, ನಿನ್ನನ್ನು ದೂರ ಇಟ್ಟುಬಿಡ್ತಾರೆ. ಏನೇನೋ ವಿಚಿತ್ರ ಕುತಂತ್ರಗಳು ನಡೀತವೆ. ಹಾಗಾಗಿ ಹಣದ ವಿಚಾರ ಅಂತ ಬಂದಾಗ ಆದಷ್ಟು ಅದನ್ನು ರಹಸ್ಯವಾಗಿಡು. ನೀನು ತಂದೆ ತಾಯಿ ಬಳಿ ಹಂಚ್ಕೋ, ಹೆಂಡತಿ ಬಳಿ ಹಂಚ್ಕೋ, ಏನೋ ಅಷ್ಟು ನಿನ್ನ ಕಷ್ಟಕ್ಕೆ ಮಿಡಿಯುವ ದೊಡ್ಡ ಮನಸ್ಸಿರೋ ಯಾರೋ ಒಬ್ಬ ವ್ಯಕ್ತಿ ಬಳಿ ಹಂಚ್ಕೋ. ಈ ಇಂಥ ಗುರುಗಳ ಬಳಿನೋ ಯಾರ ಬಳಿನೋ ಹಂಚಿಕೊಂಡು ಅದರ ಪರಿಹಾರವನ್ನು ಏನೋ ಮಾಡಿಕೊಳ್ಬೇಕೇ ಹೊರತು ಸಂಬಂಧಿಕರು ಸ್ನೇಹಿತರು ಸಿಕ್ ಸಿಕ್ಕದವ್ರಿಗೆಲ್ಲ ಹೇಳ್ತಾ ಹೋದಾಗ ಅಷ್ಟೂ ದಿನ ನಿನ್ನ ಜೊತೆ ಚೆನ್ನಾಗಿದ್ದವರು ಯಾಕೋ ನೀನು ನಷ್ಟದಲ್ಲಿದ್ದೀಯಾ, ನಿನ್ನ ಹತ್ರ ದುಡ್ಡಿಲ್ಲ ಅಂತ ನಿಂದೇ ಬಾಯಿಂದ ಬಂದಾಗ ನಿಧಾನಕ್ಕೆ ನಿನ್ನನ್ನು ದೂರ ಇಡೋ ಪ್ರಯತ್ನ ಮಾಡ್ತಾರೆ, ಹೌದಲ್ವಾ? ಹಾಗಾಗಿ ಹಣದ ವಿಚಾರ ಅದು ಲಾಭವೋ ನಷ್ಟವೋ ರಹಸ್ಯವಾಗಿಡಿ. ಅದು ಎಷ್ಟೇ ಲಾಭ ಬಂದರೂ ಸರಳವಾಗಿರಿ. ಹಣ ಹೆಚ್ಚಾದ ತಕ್ಷಣ ಅಹಂಕಾರ ಹೆಚ್ಚಾಗಬಾರ್ದು. ಹಣ ಬಂದ ತಕ್ಷಣ, ಕೀರ್ತಿ ಬಂದ ತಕ್ಷಣ, ಯಶಸ್ಸು ಬಂದ ತಕ್ಷಣ ನಾವಿನ್ನಷ್ಟು ಬಾಗಬೇಕು. ಬಾಗಬೇಕು ಅಂದರೆ ಎಲ್ಲರಿಗೂ ಸೆಲ್ಯೂಟ್ ಹೊಡ್ಕೊಂಡು ಕೂತ್ಕೊಳ್ಳಿ ಅಂತ ಅಲ್ಲ. ಮೊದಲಿದ್ದ ವಿನಯ ವಿನಯ ತುಂಬಿದ ವ್ಯಕ್ತಿತ್ವ ಬದಲಾಗಬಾರ್ದು. ಹಣ ಬಂತು ಅಂದ ತಕ್ಷಣ ವಿನಯ ದೂರ ಆಗಬಾರ್ದು. ಹಣ ಬಂದಾಗ ಇನ್ನಷ್ಟು ವಿನಯ ಹೆಚ್ಚಾಗಬೇಕು. ಎಲ್ಲಿ ವಿನಯವೋ ಅಲ್ಲಿ ಲಕ್ಷ್ಮಿ, ಎಲ್ಲಿ ಪರಿಶ್ರಮವೋ ಅಲ್ಲಿ ಯಶಸ್ಸು, ಎಲ್ಲಿ ಧರ್ಮವೋ ಅಲ್ಲಿ ಭಗವಂತ, ಎಲ್ಲಿ ಧರ್ಮವೋ ಅಲ್ಲಿ ಗೆಲುವು. ಹಾಗಾಗಿ ನೀವು ಕಷ್ಟದಲ್ಲಿದ್ದೀರಿ, ಯಾಕೋ ಹಣಕಾಸು ನಿಮ್ಮ ಕೈಯಲ್ಲಿ ನಿಲ್ತಾ ಇಲ್ಲ, ಯಾಕೋ ಹಣದ ವಿಚಾರದಲ್ಲಿ ದಟ್ಟ ದರಿದ್ರತನ ನಿಮ್ಮನ್ನು ಆವರಿಸಿದೆ, ನೆನ್ಪಿಟ್ಕೊಳ್ಳಿ, ಇದು ಶಾಶ್ವತ ಅಲ್ಲ, ಬದಲಾಗುತ್ತೆ. ಒಂದು ವಾರದಲ್ಲಿ ಮತ್ತೆ ನಿಮಗೇನೋ ಲಕ್ ಚೇಂಜ್ ಆಗಿ ಅಥವಾ ನಿಮ್ಮ ಪರಿಶ್ರಮದಿಂದಲೋ ಏನೋ ಭಗವಂತ ಮತ್ತೆ ನಿಮಗೆ ಒಳ್ಳೇದಾಗಬಹುದು. ಆದರೆ ಈ ಹಣ ಇಲ್ಲದ ಸಮಯದಲ್ಲಿ ಬಾಯಿ ತಪ್ಪಿ ಎಲ್ಲರ ಬಳಿ ಹೇಳ್ಕೊಂಡ್ಬಿಟ್ಟಿರ್ತೀವಿ, ಆಗ ಅವರು ನಮ್ಮನ್ನು ತುಚ್ಛವಾಗಿ ಕಾಣ್ತಾರೆ, ಬೇಡ. ಹಾಗಾಗಿ ಹಣದ ವಿಚಾರ ಬಂದಾಗ ಯಾರ ಹತ್ರನೂ ಅಷ್ಟು ಹೇಳ್ಕೊಳ್ಬೇಡಿ ಅಂತ.
ಇನ್ನು ಮೂರನೇ ವಿಚಾರ, ಬದುಕಿನ ನೆಮ್ಮದಿಗೆ ನಾವು ಪಾಲಿಸಲೇಬೇಕಾದ ಮೂರನೆಯ ವಿಚಾರ. ಮೊದಲನೇ ವಿಚಾರ ಏನಾಗಿತ್ತು? ನಾವು ಇತರರ ತಪ್ಪುಗಳಿಂದಲೂ ಪಾಠವನ್ನು ಕಲಿಬೇಕು. ಯಾಕಂದರೆ ಎಲ್ಲ ತಪ್ಪುಗಳು ನಮ್ಮ ಬದುಕಲ್ಲೇ ಆಗಲಿ, ಆಮೇಲೆ ಪಾಠ ಕಲಿಯೋಣ ಅನ್ನುವಷ್ಟು ಮೂರ್ಖರಾಗಬಾರ್ದು. ಇನ್ನೊಬ್ಬರಿಂದಲೂ ನೋಡಿ ಕಲಿಬೇಕು. ಇದು ಒಂದು. ಎರಡನೇದು, ನಮ್ಮ ಹಣಕಾಸು ಸ್ಥಿತಿಗತಿಗಳು, ಅದು ಲಾಭ ಬಂದರೂ ನಷ್ಟ ಬಂದರೂ ಎಲ್ಲರ ಹತ್ರನೂ ಹೇಳ್ಕೊಂಡು ಕೂತ್ಕೊಳ್ಬಾರ್ದು. ಯಾಕಂದರೆ ಅದರಿಂದ ಜನ ನಿಮ್ಮನ್ನು ಸುಮ್ಮನೆ ಮೆರೆಸ್ತಾರೆ, ಅಥವಾ ಹಣ ಇಲ್ಲ ಅಂದರೆ ನಿಮ್ಮ ಫೋನ್ ಎತ್ತಲ್ಲ, ನಿಮ್ಮ ನೀವು ಬತ್ತಿದ್ದೀರಾ ಅಂದರೆ ಎಲ್ಲ ಓಡ್ತಾರೆ, ಅಥವಾ ಯಾರೂ ನಿಮ್ಮ ಜೊತೆ ಮಾತಾಡಲ್ಲ, ಏನೇನೋ ನಡೀತವೆ. ಹಾಗಾಗಿ ಹಣದ ಪರಿಸ್ಥಿತಿ ಅಯೋಮಯವಾದರೂ ಅಥವಾ ಶ್ರೀಮಂತಿಕೆ ಬಂದರೂ ಅದನ್ನು ಯಾರ ಹತ್ರನೂ ಅಷ್ಟು ಹಂಚಿಕೊಳ್ಬೇಡಿ.